ಸೌಹಾರ್ದ ಕಲಾವಿದರು ಕುತ್ತಾರು, ಶ್ರೀ ಜೈ ಹನುಮಾನ್ ಕ್ರೀಡಾ ಮಂಡಳಿ ಕುತ್ತಾರು, 300 ಯುವಕ ಮಂಡಲ 300 ಕುತ್ತಾರು, ಶ್ರೀ ಜೈ ವೀರಾಂಜನೇಯ ವ್ಯಾಯಾಮ ಶಾಲೆ ಕುತ್ತಾರು ನಾಲ್ಕು ಸಂಸ್ಥೆಗಳ ಜಂಟಿ ಆಶ್ರಯದಲ್ಲಿ 300 ಗ್ರಾಮಡೊಂಜಿ ಕಾರ್ಯಕ್ರಮವನ್ನ ನವೆಂಬರ್ 24ರ ಆದಿತ್ಯವಾರದಂದು ಕುತ್ತಾರ್ನ ದೆಪ್ಪಲಿಮಾರು ಗದ್ದೆಯಲ್ಲಿ ಆಯೋಜಿಸಲಾಗಿದೆ ಎಂದು 300 ಗ್ರಾಮಡೊಂಜಿ ಗೌಜಿ ಸ್ವಾಗತ ಸಮಿತಿ ಇದರ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಜೀವನ್ ರಾಜ್ ಕುತ್ತಾರ್ ತಿಳಿಸಿದ್ದಾರೆ. ಇವರು ಗುರುವಾರ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿ ಮಾತನಾಡಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಗೌರವಾಧ್ಯಕ್ಷರಾದ ಬಿ ವಿವೇಕ್ ಶೆಟ್ಟಿ ಬೋಳಿಯಾಗುತ್ತು ಉದ್ಘಾಟಿಸಲಿದ್ದಾರೆ. ಇಂದು ಗ್ರಾಮೀಣ ಪ್ರದೇಶಗಳು ನಾಗರೀಕರಣದತ್ತ ದಾಪುಗಾಲು ಇಡ್ತಿರುವ ಸಂದರ್ಭದಲ್ಲಿ ಇಂದಿನ ತಲೆಮಾರಿಗೆ ಕೃಷಿ ಮತ್ತು ಕೃಷಿ ಭೂಮಿಯ ಪರಿಜ್ಞಾನವೇ ಇಲ್ಲದಂತಾಗಿದೆ. ಮಾತ್ರವಲ್ಲದೆ ಗ್ರಾಮೀಣ ಜೀವನ ಪದ್ಧತಿಗಳು, ಜನಪರ ವೈವಿಧ್ಯಮಯ ಸಂಸ್ಕೃತಿಗಳು ಕೂಡ ಅವಸಾನದ ಅಂಚಿಗೆ ತಲುಪುತ್ತಿರುವುದು ಸಹಜ. ಆದರೂ ಇಂತಹ ಪರಿಸರ ಸಾಂಸ್ಕೃತಿಕ ಜನಪದ ಕ್ರೀಡೆಗಳು ಮರೆಯಾಗಬಾರದೆಂಬ ಬಯಕೆಯಿಂದ ಇಂದಿನ ಯುವ ಜನಾಂಗಕ್ಕೆ ಹಳೆ ತಲೆಮಾರಿನ ಹವ್ಯಾಸಗಳನ್ನ ನೆನಪಿಸುವ ಭಾಗವಾಗಿ ನಡೆಯುವಂತಹ ಕಾರ್ಯಕ್ರಮ ಈ ಗ್ರಾಮಡೊಂಜಿ ಗೌಜಿ ಎಂದರು. ಗ್ರಾಮೀಣ ಸಂಸ್ಕೃತಿಯ ಸೊಬಗನ್ನ ಪರಿಚಯಿಸಿ ಗ್ರಾಮಡೊಂಜಿ ಕಾರ್ಯಕ್ರಮ 2009, 2014 ಮತ್ತು 2019ರ ಈ ಮೂರು ಅವಧಿಯ ಪ್ರತಿ ಹಂತದಲ್ಲೂ ಹೊಸತನವನ್ನ ಪರಿಚಯಿಸುವ ಮೂಲಕ ಜಿಲ್ಲಾ ಮಟ್ಟದಲ್ಲಿ ವಿಭಿನ್ನತೆಯಿಂದ ಕೂಡಿದ ಕಾರ್ಯಕ್ರಮವೆಂದು ಪ್ರಶಂಸೆಗೆ ಪಾತ್ರವಾಗಿದೆ. ಈ ಬಾರಿಯೂ ವಿಭಿನ್ನತೆಯನ್ನ ಕೊಡುವ ನಿಟ್ಟಿನಲ್ಲಿ ಕೆಸರುಗದ್ದೆಯಲ್ಲಿ ಕ್ರೀಡೆಗಳಾದ ಕೆಸರಿನಲ್ಲಿ ಓಟ, ಉಪ್ಪು ಮುಡಿ ಓಟ, ಮೀನು ಹಿಡಿಯೋದು, ಮಡಕೆ ಒಡೆಯುವುದು, ಲಿಂಬೆ ಚಮಚ, ಸೋಗೆ ಎಳೆಯುವುದು, ನಿಧಿ ಶೋಧ, ಹಗ್ಗಜಗ್ಗಾಟ, ಚೆಂಡೆಸೆತ, ರಿಲೇ ಹೀಗೆ ಎಲ್ಲಾ ಸ್ಪರ್ಧೆಗಳು ಕೆಸರಿನಲ್ಲಿ ನಡೆಯಲಿದೆ. ಮಾತ್ರವಲ್ಲದೆ ಗ್ರಾಮೀಣ ಕೃಷಿಯ ಕೆಲಸಗಳಾದ ಅಕ್ಕಿ ಮುಡಿ ಕಟ್ಟುವುದು, ಬಯಲಿನ ಹಗ್ಗ ತಯಾರಿ, ಬುಟ್ಟಿ ಹಣೆಯುವುದು, ತೆಂಗಿನ ಗರಿ ಹಣೆಯುವುದು, ತೆಂಗಿನ ಗರಿಯಿಂದ ಆಕೃತಿ ರಚನೆ ಮುಂತಾದ ಸ್ಪರ್ಧೆಗಳು ನಡೆಯಲಿದೆ. ವಿಶೇಷವಾಗಿ ಮನರಂಜನೆಗಾಗಿ ಕೋಣಗಳ ಓಟ, ಗ್ರಾಮೀಣ ಬದುಕಿನಲ್ಲಿ ಉಪಯೋಗಿಸುವ ವಸ್ತುಗಳ ಪ್ರದರ್ಶನ, ಬಯಲು ಮೀನುಗಳ ಪ್ರದರ್ಶನ, ಜಾತಿ ಮತ ಮೀರಿ ಸೌಹಾರ್ದತೆಯನ್ನು ಸಾರುವ ಕುಡುಬಿ ಜನಾಂಗದ ನೃತ್ಯ, ಪಾಡ್ದಾನ, ಕೊಂಕಣಿ ನೃತ್ಯ, ದಫ್ ನೃತ್ಯ ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆಯಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಬರುವ ಎಲ್ಲಾ ಜನರಿಗೆ ಗ್ರಾಮೀಣ ಸೊಬಗಿನ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. 5,000ಕ್ಕಿಂತ ಹೆಚ್ಚು ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ಇನ್ನು 300 ಗ್ರಾಮಡೊಂಜಿ ಗೌಜಿ ಸ್ವಾಗತ ಸಮಿತಿ ಇದರ ಅಧ್ಯಕ್ಷ ರಘುಪತಿ ಡಿ ಇವರು ಮಾತನಾಡಿ, ತೆರೆಮರೆಯಲ್ಲಿರುವ ಹಿಂದಿನ ಸಂಸ್ಕೃತಿಯನ್ನ ಯುವ ಸಮುದಾಯಕ್ಕೆ ತಿಳಿಸುವ ಪ್ರಯತ್ನ ಕಾರ್ಯಕ್ರಮದ್ದಾಗಿದೆ. ಸೌಹಾರ್ದತೆಯನ್ನ ಸಾರುವ ಕುಡುಬಿ ಸಮುದಾಯದ ನೃತ್ಯ, ಪಾಡ್ದಾನ, ಮುಸ್ಲಿಂ ಸಮುದಾಯದ ಸಾಂಸ್ಕೃತಿಕಗಳ ಪರಿಚಯ ಆಗಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ಇನ್ನು ಈ ಸಂದರ್ಭ ಕೋಶಾಧಿಕಾರಿ ಪೃಥ್ವಿರಾಜ್ ಕಬೆಕೋಡಿ, ಜಯರಾಮ್ ಕುತ್ತಾರ್, ಉಪಾಧ್ಯಕ್ಷರಾದ ಹರೀಶ್ ಮುಂಡೋಲಿ, ಉಪಾಧ್ಯಕ್ಷ ಮಹಾಬಲ್ ಟಿ ದೆಪ್ಪಲಿಮಾರು ಉಪಸ್ಥಿತರಿದ್ದರು.
ಜನತೆಯ ಮೆಚ್ಚುಗೆಯನ್ನು ಗಳಿಸಿದಾಗೆ ಹೊಸತನವನ್ನು ಕೊಡುವ ಉದ್ದೇಶದಿಂದಾಗಿ ಮತ್ತು ಹೊಸ ಈ ಹಳೆಯ ಸಂಸ್ಕೃತಿಯನ್ನು ಹೊಸ ಜನರಿಗೆ ಪರಿಚಯಿಸುವ ಮೂಲಕ ವಿಶಿಷ್ಟವಾಗಿ ಜನಮನ್ನಣೆಯನ್ನು ಪಡೆದಿರುವಂಥದ್ದು. ಈ ನಿಟ್ಟಿನಲ್ಲಿ ಈ ಅವಧಿಯಲ್ಲಿ ಕೂಡ ನಾವು ಇದೇ ರೀತಿಯಾದಂಥ ಒಂದು ವಿಭಿನ್ನತೆಯ ಕಾರ್ಯಕ್ರಮವನ್ನು ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ಹಲವಾರು ಕೆಸರಿನಲ್ಲಿ ಆಡುವ ಕ್ರೀಡೆಗಳು, ಅದರಲ್ಲಿ ಬಹಳ ಮುಖ್ಯವಾಗಿ ಕೆಸರು ಗದ್ದೆ ಓಟ, ಮತ್ತು ಕೆಸರಿನಲ್ಲಿ ಹಗ್ಗಜಗ್ಗಾಟ, ಈ ರೀತಿಯಾದ ವಿವಿಧ ಆಟಗಳನ್ನು ಆಡುವ ಜೊತೆಗೇನೆ ಬಹಳ ಮುಖ್ಯವಾಗಿ ಹಿಂದಿನ ಕಾಲದಲ್ಲಿ ಕೃಷಿ ಪದ್ಧತಿಯ ಕೃಷಿ ಕೆಲಸದಲ್ಲಿ ತೊಡಗಿರುವಂಥ ಈ ಮುಡಿ ಕಟ್ಟುವುದು, ಬೈಹುಲ್ಲಿನ ಹಗ್ಗ ರಚನೆ, ಈ ಚಟುವಟಿಕೆಗಳನ್ನು ಸ್ಪರ್ಧೆಯ ಮೂಲಕ ಈ ಜನರಿಗೆ ಪರಿಚಯ ಮಾಡುವಂಥದ್ದು. ಬಹಳ ವಿಶೇಷವಾಗಿ ಮನರಂಜನೆಗಾಗಿ ಕೋನಗಲ ಓಟ ಮತ್ತು ನಮ್ಮ ಇಡೀ ಜಿಲ್ಲೆಯಲ್ಲಿ ಸೌಹಾರ್ದತೆಯನ್ನು ಮತ್ತು ಜಾತಿ ಮತ ಪಂಥವನ್ನು ಮೀರಿ ನಮ್ಮ ಜನತೆ ಒಟ್ಟಾಗಬೇಕನ್ನುವಂಥ ನಿಟ್ಟಿನಲ್ಲಿ ಸಾಂಸ್ಕೃತಿಕವಾಗಿ ಎಲ್ಲ ಸಮುದಾಯದವರನ್ನು ಒಟ್ಟುಗೂಡಿಸುವ ನಿಟ್ಟಿನಲ್ಲಿ ಎಲ್ಲ ಸಮುದಾಯದವರ, ಬಹಳ ಮುಖ್ಯವಾಗಿ ಕುಡುಮಿ ಸಮುದಾಯದ ಜನಪದ ಸಂಸ್ಕೃತಿ ಮತ್ತು ಪಾರ್ದನ.
ಮಾಧ್ಯಮ ಮಿತ್ರರೇ, ಉಳ್ಳಾಲ ತಾಲೂಕು 300 ಗ್ರಾಮದ ಕುತ್ತಾರ ಪದವು ದೆಪ್ಪಲಿ ಮಾರು ಕಂಡೋಡು ಇಂದುವೇ ಐತರದಲ್ಲಿ 300 ಗ್ರಾಮಡೊಂಜಿ ಕಾರ್ಯಕ್ರಮ ನಡಪರು. ಒಂದರೆ ಅತ್ಯಂತ ಒಂಜಿ ತುಳು ಜಾನಪದ ಎಂಚಿನಂಡ, ತುಳು ಸಂಸ್ಕೃತಿ ಎಂಚಿನಂಡ, ತುಳುನಾಡದ ಕ್ರೀಡೆ ಎಂಚಿನಂಡ ಅವಿನ ಮಾತೆಲ್ಲ ಒರಿಪಾವಡು ಐನು ಬೆಳೆಪಾಡು ಪನ್ಪಿನ ಮಲ್ಲ ಉದ್ದೇಶದ ಇದು. ಅದೊಟ್ಟಿಗೆ ಯುವ ಜನತೆಯನ್ನು ಒಂದುಗೂಡಿಸದು ಆ ಮೂಲಕ ಸಂಘಟನೆ ಸಮಾಜ ಸೇವೆ ಇಂಚ ಮಲ್ಪೊಡು ಪನ್ಪಿನ ಒಂಜಿ ಕಳಕಳಿದ ಮುಖಾಂತರ ಎಂಕುಲು ಗ್ರಾಮಡೊಂಜಿ ಗೌಜಿ ಕಾರ್ಯಕ್ರಮ ನಡಪರು. ತುಳುನಾಡದ ಜಾನಪದ ಕ್ರೀಡೆ ಇಂಚಿನೊಂಡ ಕಂಬಳದ ಮುಖಾಂತರ ಕಾಂಡೆ ಈ ಒಂಜಿ ಕಾರ್ಯಕ್ರಮದ ಉದೀಪನ ಐದು ಬೊಕ್ಕ ಬೇತೆ ಬೇತೆ ಕೆಸರಡು ನಡಪಂಚಿನ ಗೊಬ್ಬುಲು ಅವತ್ತಂದೆ ವಾಲಿ ಥ್ರೋಬಾಲ್ ಬೊಕ್ಕ ಹಗ್ಗ ಜಗ್ಗಾಟ ಸ್ಪರ್ಧಾ ಕಂಡು ನಡಪುಡು. ಐತ ನಡುಟು ಮಿತ್ತದ ಭಾಗಡು ತುಳು ಜಾನಪದ ಸಂಸ್ಕೃತಿನ ತುಳು ಜಾನಪದ ಕ್ರೀಡೆಯನ್ನು ಒರಿಪೋನ ದೃಷ್ಟಿಡು ಬೇತೆ ಬೇತೆ ಒಂಜಿ ಅಳಿಯುನ ಅಂಚಿನ ಒಂಜಿ ಕ್ರೀಡೆ ಆಯಿನಂಚಿನ ಮುಡಿಕಟ್ಟುನ ಆಡು ಬಲ್ಲು
ನೃತ್ಯಗಳು, ಮುಸ್ಲಿಮರ ಬಹಳ ಮುಖ್ಯವಾಗಿ ದಫು ಸಾಂಸ್ಕೃತಿಕ ಅನಾವರಣಗಳನ್ನು, ಈ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಈ ಗ್ರಾಮಡೊಂಜಿ ಗೌಜಿ ಕಾರ್ಯಕ್ರಮದಲ್ಲಿ ಮಾಡಲಿಕ್ಕಿದ್ದೇವೆ. ಅದರ ಜೊತೆಗೆ ಗ್ರಾಮೀಣ ಜನರ ಊಟದ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡಿದ್ದೇವೆ. ಸುಮಾರು 5,000ದಷ್ಟು ಜನರನ್ನು ನಾವು ಈ ಕಾರ್ಯಕ್ರಮದಲ್ಲಿ ನಿರೀಕ್ಷೆ ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಎಲ್ಲ ಇಡೀ ಜಿಲ್ಲೆಯ ಜನರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಮುಂದಕ್ಕೆ ಈ ಗ್ರಾಮಡೊಂಜಿ ಗೌಜಿಯ ಅಧ್ಯಕ್ಷರಾದಂಥ ರಘುಪತಿ ಡಿ ಅವರು ಮಾತಾಡ್ತಿದ್ದಾರೆ, ಮತ್ತು ಉಳಿದ ನಮ್ಮ ನಾಯಕರು ಮಾತಾಡ್ತಾರೆ.
ಆತ್ಮೀಯರೇ, ಸೌಹಾರ್ದ ಕಲಾವಿದರು ಕುತ್ತಾರು, ಜೈ ಹನುಮಾನ್ ಕ್ರೀಡಾ ಮಂಡಳಿ ಕುತ್ತಾರು ಬಟ್ಟೆದಡಿ, ವೀರಾಂಜನೇಯ ವ್ಯಾಯಾಮ ಶಾಲೆ ಕುತ್ತಾರು, 300 ಯುವಕ ಮಂಡಲ ಕುತ್ತಾರು ಇದರ ಜಂಟಿ ಆಶ್ರಯದಲ್ಲಿ ಗ್ರಾಮಡೊಂಜಿ ಗೌಜಿ ಎಂಬ ಅದ್ಭುತ ಕಾರ್ಯಕ್ರಮ ಇದೇ ಕುತ್ತಾರು ದೆಪ್ಪೆಲ್ ಮಾರ್ಗದೆಯಲ್ಲಿ ನಡೆಯಲಿದೆ. ಇದರ ಉದ್ಘಾಟನೆಯನ್ನು ಶ್ರೀಯುತ ವಿವೇಕ್ ಬಿ ಶೆಟ್ಟಿ ಬುಲ್ಯಗುತ್ತು ನಡೆಸಲಿದ್ದಾರೆ. ಅಲ್ಲದೆ ಆ ದಿನದ ತುಂಬ ಕಾರ್ಯಕ್ರಮಗಳು ನಡೆಯಲಿದೆ. ನಮ್ಮದು ಇಂದಿನ ಯುವ ಜನಾಂಗಕ್ಕೆ ತಲೆಮಾರಿನ ಹವ್ಯಾಸವನ್ನು ನೆನಪಿಸುವ ಭಾಗವಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಲಿದ್ದೇವೆ. ಅಲ್ಲದೆ ವಿಶೇಷವಾಗಿ ಮನೋರಂಜನೆಗೆ ಕೋಣಗಳ ಓಟ, ಹಾಗೆ ಇಷ್ಟು ಮಾತ್ರವಲ್ಲದೆ ಜಾತಿ ಮತ ಮೀರಿ ಸೌಹಾರ್ದತೆಯನ್ನು ಸಾರುವ ಕುಡುಬಿ ಜನಾಂಗದ
ಗ್ರಾಮಡೊಂಜಿ ಗೌಜಿ ಕಾರ್ಯಕ್ರಮ ತೂದುಪ್ಪ 2009 ಆರಂಭ ಆಯಿನ ಈ ಗ್ರಾಮಡೊಂಜಿ ಗೌಜಿ ಈ ಜಿಲ್ಲೆಗೆ ಒಂಜಿ ಹೊಸ ಸಂದೇಶ ಕೊಡ್ತು. ದಯಪಂಡ ಜಿಲ್ಲೆದ ಬೇತೆ ಬೇತೆ ಮೂಲೆಡ್ ಕೆಸರದ ಗೊಬ್ಬರು ನಡತೊಂದುಂಡು. ಅವು ಬೇತೆ ಬೇತೆ ಪುದರ್ಡ್ ಕೆಲವು ಜಾತಿಗೆ, ಕೆಲವು ಭಾಷೆಗೆ, ಕೆಲವು ಧರ್ಮಕ್ಕೆ ಸೀಮಿತವಾದ ನಡಪುನಾಗ ಈ 300 ಗ್ರಾಮಡೊಂಜಿ ಗೌಜಿ ಪನ್ಪುನ ಪುದರೆ ಇಡೀ ಒಟ್ಟು ಮಾತಾ ಜನವಿಭಾಗನ ಒಂಜಿ ಕಡೆ ಸೇರ್ಸವನಂಚಿನ ಪ್ರಯತ್ನ ಇಲ್ಲೇ ಪ್ರಯತ್ನದ ಭಾಗವಾದ ನಡ್ತೊಂದುಂಡು. ಆ ಕಾರಣಕ್ಕಾದ್ರೆ ಈ ಗ್ರಾಮಡೊಂಜಿ ಗೌಜಿ ಜಿಲ್ಲೆಡೆ ಹೆಚ್ಚು ಪುಗರ್ತೆ ಪಡೆಯನಂಚಿನ ಕಾರ್ಯಕ್ರಮ. ಈ ಕಾರ್ಯಕ್ರಮ ಈ ಕಡೆ ನಮ್ಮ ಅಧ್ಯಕ್ಷರ ಬಗ್ಗ ಉಪಾಧ್ಯಕ್ಷರ ಪಂಡ್ಲಕನೆ ನಾಲ್ಕು ಸಂಸ್ಥೆಗಳು ನಡಪೊಂದುಂಡು. ಒಂಜಿ ಸೌಹಾರ್ದ ಕಲಾವಿದರು, ಒಂಜಿ ಜಯ ಹನುಮಾನ್ ಕ್ರೀಡಾ ಮಂಡಳಿ, ಐತೊಟ್ಟಿಗೆ ಕರ್ನಾಟಕದ ಈ ಸರಿ ರಾಜ್ಯೋತ್ಸವದ ಜಿಲ್ಲಾ ಪ್ರಶಸ್ತಿ ಪಡೆಯನಂಚಿನ 300 ಯುವಕ ಮಂಡಲ, ಅವೇ ರೀತಿ ಶ್ರೀ ಜಯ ವೀರಾಂಜನೇಯ ವ್ಯಾಯಾಮ ಶಾಲೆದ ಒಟ್ಟು ಸೇರಿಗೆ 300 ಗ್ರಾಮ ಅಂಚನೆ ನೆರೆತ ಹಲವಾರು ಗ್ರಾಮದ ಜನಕಲ ಸುಮಾರು 300 400 ಜನತ ಸ್ವಾಗತ ಸಮಿತಿ ರಚನೆದ ಮೂಲಕ ನೇನು ಯಶಸ್ವಿಗೋಸ್ಕರ ಬಾರಿ ಮಲ್ಲ ತಂಡ ಬೇಲೆ ಮಂತೊಂದು.